ದೂರದ ಬೆಟ್ಟ ಕಣ್ಣಿಗೆ ನುಣ್ಣಗೆ, ಇದೇ ಅರ್ಥವನ್ನು ಕೊಡುವಂಥ ಇನ್ನೊಂದು ಮಾತು ಇದೆ. ದೂರದ ಬೆಟ್ಟ ನುಣ್ಣಗೆ ಅಂತ ಬಳಸ್ತಾರೆ. ನೋಡಿ, ಸಿನಿಮಾಗೆ ಸೇರ್ಕೋಬೇಕು, ಸಿನಿಮಾದಲ್ಲಿ ಹೀರೋ ಆಗ್ತಾನೆ, ಹೀರೋಯಿನ್ ಆಗ್ತಾರೆ, ಅವರಿಗೆಲ್ಲ ಕೋಟ್ಯಾಂತರ ರೂಪಾಯಿ ದುಡ್ಡು ಕೊಡ್ತಾರೆ, ಅವರೆಲ್ಲ ದೊಡ್ಡ ದೊಡ್ಡ ಕಾರ್ಗಳಲ್ಲಿ ಓಡಾಡ್ತಾರೆ, ರೆಸಾರ್ಟ್ಗಳಲ್ಲಿ ಬದುಕ್ತಾರೆ, ಬಹಳ ಶ್ರೀಮಂತಿಕೆಯಿಂದ ಅತ್ಯುತ್ತಮವಾಗಿರುತ್ತೆ ಅವ್ರ ಬದುಕು, ಎಷ್ಟೊಂದು ಉಜ್ವಲವಾಗಿದೆ ಅಂತೆಲ್ಲ ನಂಬ್ಕೊಂಡ್ಬಿಟ್ಟಿರ್ತಾರಲ್ಲ. ಆದರೆ ಪ್ರತಿದಿನ ಶೂಟಿನಲ್ಲಾಗೋ ತಾಪತ್ರದಿಂದ ಹಿಡಿದು ಅವಕಾಶ ತಗೊಳ್ಳೋಕ್ಕೆ ಕಷ್ಟಪಡ್ತಾನೆ ಮನುಷ್ಯ. ಆ ಥರ ಲಕ್ಷಾಂತರ ಕೋಟ್ಯಾಂತರ ಪ್ರತಿಯೊಂದು ಸಣ್ಣ ಸಣ್ಣ ವಿವರಗಳನ್ನ ಲೆಕ್ಕ ಹಾಕೊಂಡ್ರೆ ಅದು ದೂರದ ಬೆಟ್ಟ ಅಂತ ಅನಿಸುತ್ತೆ. ಇಲ್ಲಿ ನೋಡಿದಾಗ ಎಲ್ಲ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ, ಹತ್ರ ಹೋಗಿ ನೋಡಿದ್ರೆ ಏನಿಲ್ಲ, ಬೋಳು ಬೋಳು. ಕನ್ನಡದಲ್ಲಿ ನೂರಾರು ಸಂದರ್ಭಗಳನ್ನು, ನೂರಾರು ಅರ್ಥಗಳು ಕೊಡುವಂಥ ಬೇಕಾದಷ್ಟು ವಾಕ್ಯಗಳನ್ನ ಹೇಳುವಂಥ ದೊಡ್ಡ ದೊಡ್ಡ ಕಥೆಗಳನ್ನು ಬರೀ ಒಂದು ಸಾಲಿನಲ್ಲಿ, ಒಂದು ಗಾದೆನಲ್ಲಿ, ಒಂದು ಉಕ್ತಿನಲ್ಲಿ ಹೇಳುತ್ತೆ. ಈ ಶ್ರೀಮಂತವಾದ ಕನ್ನಡ ಭಾಷೆಯನ್ನು ನಮ್ಮ ದೈನಂದಿನ ಜೀವನದಲ್ಲಿ ಬಳಸ್ತಾನೇ ಇರಬೇಕು. ನಮ್ಮೆಲ್ಲ ಭಾವನೆಗಳನ್ನು ನಮ್ಮ ಭಾಷೆಯಲ್ಲೇ ವ್ಯಕ್ತಪಡಿಸೋಣ. ಜೈ ಕರ್ನಾಟಕ ಮಾತೆ.